ನಮಸ್ಕಾರ. ನಮ್ಮ ಇಂದಿನ ವಿಷಯ ಏನಿಯಾಸ್ ಶಾಸನಗಳನ್ನು ಓದುವ ಕೃತಕ ಬುದ್ಧಿಮತ್ತೆ ಮತ್ತು ಕನ್ನಡ. ಯಾವುದೇ ಭಾಷೆ ಇರಲಿ, ಕಲ್ಲು ತಾಮ್ರದ ಪತ್ರಗಳ ಮೇಲೆ ಬರೆದ ಬರವಣಿಗೆಗಳನ್ನು, ಶಾಸನಗಳನ್ನ ನಕಲು ಮಾಡಿಕೊಳ್ಳೋದು, ನಂತರ ಅವುಗಳನ್ನು ಬರೆದುಕೊಂಡು ಓದೋದು ಪರಿಣಿತರಿಗೆ ಮಾತ್ರ ಸಾಧ್ಯವಾಗುವಂತಹ ಪಾಂಡಿತ್ಯದ ವಿದ್ವತ್ತಿನ ಕೆಲಸ. ಅದೆಷ್ಟೋ ಸಲ ಕಲ್ಲಿನ ಮೇಲಿನ ಬರವಣಿಗೆ ರೂಪದಲ್ಲಿರುವ ಪ್ರಾಚೀನ ಶಾಸನಗಳು, ಬರಹಗಳು, ಹಾಗೆಯೇ ಹಸ್ತಪ್ರತಿಗಳಲ್ಲಿ ಅಕ್ಷರಗಳು ಸವಿದೋಗಿರ್ತವೆ, ಸಾಲುಗಳು ಮುಕ್ಕಾಗಿ ಹೋಗಿರ್ತವೆ. ಇಂತಹ ಶಾಸನಗಳ ಸರಿಯಾದ ಪಠ್ಯವನ್ನು ಪಡೆಯೋದಕ್ಕೆ ಸವೆದು ಹೋದ ಅಥವಾ ಮುಕ್ಕಾದ ಭಾಗದಲ್ಲಿರುವ ಅಕ್ಷರ ಬರವಣಿಗೆಯನ್ನು ಮರುರಚಿಸೋದಕ್ಕೆ ಇತಿಹಾಸಕಾರರು ಹೆಣಗಿ ಅದೆಷ್ಟೋ ಬಾರಿ ನಿರಾಶರಾಗಿ ಕೈಚಲ್ತಾರೆ ಕೈ ಚೆಲ್ಲಿದ್ದಾರೆ. ಮುಂದೆ ಏನು ಮಾಡಬೇಕು ಅಂತ ತೋಚದೆ ಸಂಶೋಧನೆ ಎಷ್ಟೋ ಸಲ ಅಲ್ಲಿಗೆ ನಿಂತೋಗುತ್ತೆ. ಇವೆಲ್ಲವನ್ನು ಬಗೆಹರಿಸೋದಕ್ಕೆ ಈಗ ತಂತ್ರಜ್ಞಾನ ಇತಿಹಾಸಕಾರರ ನೆರವಿಗೆ ಅನೂಹ್ಯವಾಗಿ ಊಹೆ ಮಾಡಿದ ರೀತಿಯಲ್ಲಿ ಬರ್ತಾ ಇದೆ. ಗೂಗಲ್ ಸಂಸ್ಥೆಯವರ ಡೀಪ್ ಮೈಂಡ್ ಅನ್ನುವ ಕೃತಕ ಬುದ್ಧಿಮತ್ತೆಯ ಭಾಗವಾಗಿ ಒಂದು ಕ್ರಮವಿಧಿಯನ್ನು ಅಂದರೆ ಪ್ರೋಗ್ರಾಮನ್ನು ರೂಪಿಸಿದ್ದಾರೆ. ಇದರ ಹೆಸರು ಏನಿಯಾಸ್. ಟ್ರೋಜನ್ ಕದನದಲ್ಲಿ ಕಾಣಿಸಿಕೊಳ್ಳುವ ಒಬ್ಬ ಪೌರಾಣಿಕ ನಾಯಕನ ಹೆಸರು ಏನಿಯಾಸ್. ಈ ಕೃತಕ ಬುದ್ಧಿಮತ್ತೆಯ ಕ್ರಮವಿಧಿಗೆ ಅಂದರೆ ಪ್ರೋಗ್ರಾಮ್ಗೆ ಈತನ ಹೆಸರನ್ನ ಇಡಲಾಗೈತೆ. ಏನಿಯಾಸ್ ಗ್ರೀಕ್ ಸಾಮ್ರಾಜ್ಯದಲ್ಲಿ ಬರೆಯಲಾಗಿದ್ದ ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ಶಾಸನಗಳ ದತ್ತಾಂಶಗಳನ್ನ ಹೊಂದಿದೆ. ಏನಿಯಾಸ್ ಕೃತಕ ಬುದ್ಧಿಮತ್ತೆಯ ಕ್ರಮವಿಧಿ ಅಂದರೆ ಪ್ರೋಗ್ರಾಮ್ ಆಗಿದ್ದು, ಜನರೇಟಿವ್ ನ್ಯೂರಲ್ ನೆಟ್ವರ್ಕ್ ಅನ್ನುವ ತಂತ್ರಜ್ಞಾನದ ಮೇಲೆ ಕೆಲಸವನ್ನು ಮಾಡುವಂತೆ ಅದನ್ನು ತರಬೇತುಗೊಳಿಸಲಾಗಿದೆ. ಏನಿಯಸ್ ಸಾಮರ್ಥ್ಯ ಕುರಿತಾಗಿ ಜಗತ್ತಿನ ಖ್ಯಾತ ಪತ್ರಿಕೆಗಳಲ್ಲಿ ಬಹಳ ಗಂಭೀರವಾದ ವರದಿಗಳು ಕಳೆದ ತಿಂಗಳು ಅಂದರೆ ಜುಲೈ ತಿಂಗಳಲ್ಲಿ ಬಂದಿದ್ದಾವೆ. ತಂತ್ರಜ್ಞಾನದ ಈ ಸಾಧನೆ ಮತ್ತು ಹೊಸತನ ಇತಿಹಾಸಕಾರರು, ಭಾಷಾ ವಿಜ್ಞಾನಿಗಳು ಬೆರಗಿನಿಂದ ನೋಡುವಂತೆ ಮಾಡಿದೆ. ರೇ ಗೆಸ್ಟೆ ಡಿವಿ ಅಗಸ್ಟೆ ಅನ್ನೋದು ಲ್ಯಾಟಿನ್ ಭಾಷೆಯಲ್ಲಿರುವ ಒಂದು ಪ್ರಸಿದ್ಧವಾದಂಥ ಶಾಸನ. ಈ ಶಾಸನವನ್ನು ಮೊದಲು ಎರಡು ಕಂಚಿನ ಕಂಬಗಳ ಮೇಲೆ ಬರೆಯಲಾಗಿತ್ತು. ನಂತರ ಇದನ್ನು ರೋಮ್ ಸಾಮ್ರಾಜ್ಯದಲ್ಲಿ ನೂರಾರು ಕಡೆ ನಕಲು ಮಾಡಲಾಯಿತು. ಈ ಶಾಸನವನ್ನು ಚಕ್ರವರ್ತಿ ಅಗಸ್ಟಸ್ ಆಗಿದ್ದರ ಬಗ್ಗೆ ಯಾವುದೇ ತಕರಾರುಗಳಿಲ್ಲವಾದರೂ ಕೂಡ ಇದರ ಕಾಲ ಕುರಿತಾಗಿ ಇತಿಹಾಸಕಾರರಲ್ಲಿ ಒಮ್ಮತ ಇಲ್ಲ. ತನ್ನಲ್ಲಿರುವ ಶಾಸನಗಳನ್ನು ಆಧರಿಸಿ ಏನಿಯಾಸು ರೇ ಗೆಸ್ಟೆ ಡಿವಿ ಅಗಸ್ಟಿ ಶಾಸನದ ಕಾಲವನ್ನು ಸಾಮಾನ್ಯ ಶಕೆ ಹತ್ತರಿಂದ ಸಾಮಾನ್ಯ ಶಕೆ ಇಪ್ಪತ್ತರ ಹತ್ತು ವರ್ಷಗಳ ಅವಧಿ ಅಂತ ಸೂಚನೆ ಮಾಡಿದೆ. ಅದು ಯಾವುದೇ ಒಂದು ನಿರ್ದಿಷ್ಟವಾದ ದಿನಾಂಕವನ್ನಾಗಲಿ ಅಥವಾ ವರ್ಷವನ್ನಾಗಲಿ ಹೇಳಿಲ್ಲ. ಏನಿಯಾಸ್ಗೆ ಲ್ಯಾಟಿನ್ನಲ್ಲಿರುವ ಯಾವುದೇ ಒಂದು ಶಾಸನದ ಸ್ಪಷ್ಟ ಚಿತ್ರವನ್ನು, ಫೋಟೋವನ್ನು ಅಥವಾ ಪಠ್ಯವನ್ನು ಕೊಟ್ಟರೆ ಅದು ಅದನ್ನು ಓದಿ ಅರ್ಥೈಸಬಲ್ಲದು. ಏನಿಯಾಸ್ ಬಿಟ್ಟು ಹೋಗಿರುವ ಅಕ್ಷರ ಮತ್ತು ಪದಗಳನ್ನು ತುಂಬುವ, ತಪ್ಪಿರುವ ಕಡೆ ತಿದ್ದುವ ಸಾಮರ್ಥ್ಯವನ್ನು ಕೂಡ ಹೊಂದಿದೆ. ಇದಕ್ಕಾಗಿ ಅದು ಚಿತ್ರ ಮತ್ತು ಪಠ್ಯ ಎರಡರ ದತ್ತಾಂಶಗಳು ಕೂಡ ಬಳಸಿಕೊಳ್ಳುತ್ತೆ. ಏನಿಯಾಸ್ಗೆ ರೇ ಗೆಸ್ಟೆ ಡಿವಿ ಅಗಸ್ಟಿ ಶಾಸನದ ಹಲವಾರು ಪಾಠಗಳನ್ನು ನೀಡಿದಾಗ ಅದು ಅದೇ ಕಾಲದ ಇತರ ಲ್ಯಾಟಿನ್ ಪಠ್ಯಗಳ ಜೊತೆಗೆ ಹೋಲಿಕೆ ಮಾಡಿ ಇದರಲ್ಲಿರುವ ಬರವಣಿಗೆ ಕಾನೂನಿನ ದಾಖಲೆಗಳ ಜೊತೆಗೆ, ಹಲವಾರು ದಾಖಲೆಗಳಲ್ಲಿರುವ ಭಾಷೆಗಳ ಜೊತೆಗೆ ಹಲವಾರು ರೀತಿಯಲ್ಲಿ ಹೊಂದಾಣಿಕೆ ಆಗ್ತಿದೆ ಅಂತ ತೋರಿಸಿಕೊಟ್ಟಿದೆ.
ಈವರೆಗೆ ಯಾವುದೇ ಇತಿಹಾಸಕಾರನಾಗಲಿ ಸಂಶೋಧಕನಾಗಲಿ ಇದನ್ನು ಗುರುತಿಸೋದಕ್ಕೆ ಸಾಧ್ಯವಾಗಿರಲಿಲ್ಲ. ಇದು ಇತಿಹಾಸಕಾರರಲ್ಲಿ ರೋಮಾಂಚನವನ್ನು ಹಾಗೆಯೇ ವಾದ ವಿವಾದಗಳನ್ನ ಹುಟ್ಟುಹಾಕಿದೆ. ಏನಿಯಾಸು ಪ್ರಭುತ್ವ ತನ್ನ ರಾಜಕೀಯ ಭಾಷೆಯನ್ನು ಹೇಗೆ ಶಾಸನಗಳಲ್ಲಿ ಬಳಸ್ಕೊಳ್ಳುತ್ತೆ ಅನ್ನೋದನ್ನು ಕೂಡ ಎತ್ತಿ ತೋರಿಸಿದೆ. ಇತಿಹಾಸಕಾರರು ಶಾಸನಗಳಲ್ಲಿ ಹಾಳಾಗಿರುವ ಅಥವಾ ಅಸ್ಪಷ್ಟವಾಗಿರುವ ಭಾಗಗಳನ್ನ ತಿಳಿದುಕೊಳ್ಳೋದಕ್ಕೆ ಅದೇ ಹೋಲಿಕೆಯಲ್ಲಿರುವ ಇತರ ಪಠ್ಯ ಮತ್ತು ಶಾಸನಗಳನ್ನ ಯಾವಾಗಲೂ ಪರಿಗಣನೆಗೆ ತಗೊಳ್ತಾರೆ. ಏನಿಯಾಸ್ ಅತ್ಯುತ್ತಮವಾಗಿ ಅತ್ಯಂತ ವೇಗ ಮತ್ತು ದಕ್ಷತೆಯಲ್ಲಿ ಈ ಕೆಲಸವನ್ನು ಮಾಡಬಹುದು. ಪ್ರತಿ ವರ್ಷ ಸಾವಿರದ ಐನೂರಕ್ಕೂ ಅಧಿಕ ರೋಮನ್ ಶಾಸನಗಳು ಪತ್ತೆಯಾಗ್ತಾ ಇದ್ದಾವೆ. ಏನಿಯಾಸ್ ಬಳಸಿ ಇವುಗಳನ್ನ ಓದಿ ಅರ್ಥೈಸೋದಕ್ಕೆ ಚಾರಿತ್ರಿಕ ಹಿನ್ನೆಲೆಗಳನ್ನು ಇನ್ನೂ ಉತ್ತಮವಾಗಿ ಅರ್ಥಕೊಳ್ಳೋದಕ್ಕೆ ಇತಿಹಾಸಕಾರರಿಗೆ ಇದು ನೆರವಿಗೆ ಬರುತ್ತೆ. ಏನಿಯಾಸ್ ಅಸ್ಪಷ್ಟವಾಗಿರುವ ಶಾಸನಗಳನ್ನ ಶೇಕಡ ಎಪ್ಪತ್ಮೂರರಷ್ಟು, ಭೌತಿಕವಾಗಿ ಮುಕ್ಕಾಗಿರುವ ಶಾಸನಗಳನ್ನು ಶೇಕಡ ಶೇಕಡ ಐವತ್ಮೂರರಷ್ಟು ಕರಾರುವಕ್ಕಾಗಿ ಓದಿದೆ. ಹಾಗೆಯೇ ಅರವತ್ತೆರಡು ರೋಮನ್ ಪ್ರಾಂತ್ಯಗಳಿಗೆ ಸೇರಿದ ಶಿಲಾಶಾಸನಗಳನ್ನ ಶೇಕಡ ಎಪ್ಪತ್ತರಷ್ಟು ಖಚಿತತೆಯಲ್ಲಿ ಓದಿದೆ. ಯಾವುದೇ ರೋಮನ್ ಕಾಲದ ಲ್ಯಾಟಿನ್ ಶಾಸನದ ಕಾಲವನ್ನು ಏನಿಯಾಸ್ ಹದಿಮೂರು ವರ್ಷಗಳ ಅವಧಿಗೆ ಸೀಮಿತಗೊಳಿಸಿ ಅಂದಾಜು ಮಾಡುವ ಸಾಮರ್ಥ್ಯವನ್ನು ಕೂಡ ಹೊಂದಿದೆ. ಏನಿಯಾಸ್ ನಮ್ಮಿಂದ ಬಹಳ ದೂರವಿರುವ ಲ್ಯಾಟಿನ್ ಭಾಷೆ ನಮಗೆ ಯಾವುದೇ ರೀತಿಯಲ್ಲಿ ಸಂಬಂಧವಿಲ್ಲದ ರೋಮ್ ಸಾಮ್ರಾಜ್ಯಕ್ಕೆ ಸೀಮಿತ ಅನ್ನುವ ಅಭಿಪ್ರಾಯದಲ್ಲಿ ಬಹಳ ದಿನ ನಾವಿರೋದಕ್ಕೆ ಸಾಧ್ಯ ಇಲ್ಲ. ತಂತ್ರಜ್ಞಾನದಲ್ಲಿ ಒಂದು ಮಾದರಿ ಸಿದ್ಧವಾದರೆ ಅದು ದೇಶ ಭಾಷೆಗಳ ಗಡಿಯನ್ನು ಮೀರಿ ಸಾರ್ವತ್ರಿಕ ಆಗುತ್ತೆ. ಆದ್ದರಿಂದಲೇ ಇಂಗ್ಲಿಷ್ನಲ್ಲಿ ಮೊದಲು ಕಾಣಿಸಿಕೊಂಡ ಓ ಸಿ ಆರ್ ಮಾತಿನಿಂದ ಪಠ್ಯ ಅಂದರೆ ವಾಯ್ಸ್ ಟು ಟೆಕ್ಸ್ಟ್ ಟೆಕ್ಸ್ಟ್ ಸ್ಪೀಚ್ಗಳು ಒಂದೆರಡು ವರ್ಷಗಳಲ್ಲಿಯೇ ಕನ್ನಡ ಸೇರಿದಂತೆ ಜಗತ್ತಿನ ಎಲ್ಲ ಭಾಷೆಗಳಲ್ಲೂ ಕಾಣಿಸಿಕೊಂಡವು, ದಕ್ಕಿದವು. ಅದರಂತೆಯೇ ಮುಂದಿನ ದಿನಗಳಲ್ಲಿ ಕನ್ನಡ ಶಾಸನಗಳನ್ನು ಹಸ್ತಪ್ರತಿಗಳನ್ನ ಓದಿ ಅರ್ಥೈಸುವ, ತಿದ್ದುವ, ಟಿಪ್ಪಣಿ ಬರೆಯುವ ದಿನಗಳು ದೂರವಿಲ್ಲ. ಆದ್ದರಿಂದ ಹುಮ್ಮಸ್ಸು ಕಳೆದುಕೊಳ್ಳುವ ಕನ್ನಡಿಗರು, ಯಾವಾಗಲೂ ಹಳೆಯ ಹಳಾಳಿಕೆಯಲ್ಲಿ ನರಳುವ ಭಾಷಾ ವಿಜ್ಞಾನಿಗಳು, ಇತಿಹಾಸಕಾರರು, ಕನ್ನಡ ಕಣ್ಮರೆಯಾಗ್ತಾ ಇದೆ ಅಂತ ಇಲ್ಲ ಸಲ್ಲದ ಭಯವನ್ನು ಹುಟ್ಟು ಹಾಕ್ತಾ ಇರುವ ಪುರುಷೋತ್ತಮ ಬಿಳಿಮೆಲೆ ಅಂಥವರು, ಹೊಸತನಕ್ಕೆ ಒಗ್ಗಿಕೊಳ್ಳದ ಕನ್ನಡ ಸಾಹಿತಿಗಳು ಎಲ್ಲರೂ ಎದ್ದು ಸಂಭ್ರಮದಿಂದ ಇಂತಹ ಹೊಸ ಸಾಧ್ಯತೆಗಳ ಬೆಳಕಿನಲ್ಲಿ ನಡೆದು ತಂತ್ರಜ್ಞಾನದ ದೇಶೀಕರಣದ ಮೂಲಕ ಕನ್ನಡವನ್ನು ಜಾಗತೀಕರಣಗೊಳಿಸುವ ಸಾಹಸದಲ್ಲಿ ಭಾಗಿಯಾಗುವ ಕಾಲ ಈಗ ನಮಗೆ ಬಂದಿದೆ, ಅದು ನಮ್ಮ ಮುಂದೆ ಇದೆ. ಎಚ್ಚರಗೊಂಡು ಮೇಲೆದ್ದು ತಂತ್ರಜ್ಞಾನದ ಮೆರವಣಿಗೆಯಲ್ಲಿ ಸಂಭ್ರಮದಿಂದ ಕನ್ನಡಿಗರಾದ ನಾವು ಭಾಗಿಯಾಗೋದೊಂದೇ ನಮ್ಮ ಮುಂದಿರುವ ದಾರಿ. ಮುಂದಿನ ವಿಡಿಯೋದಲ್ಲಿ ನಾವು ಕೃತಕ ಬುದ್ಧಿಮತ್ತೆ ಮನುಚು ಲಿಪಿಯ ಅಂದರೆ ಕ್ಯೂನಿಫಾರ್ಮ್ ಲಿಪಿಯ ಅತ್ಯಂತ ಪ್ರಾಚೀನ ಬರಹಗಳನ್ನ ಓದಿ ಅರ್ಥೈಸಿಕೊಳ್ಳೋದಕ್ಕೆ ಹೇಗೆ ನೆರವಾಗ್ತಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.